ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಫಸ್ಟ್ ಆಫ್ ಆಲ್ ನಾನು ಸಾರಿ ಕೇಳ್ತೀನಿ, ಯಾಕಂತಂದರೆ ಇದು ಭಾರತ್ ಹುಣ್ಣಿಮೆ ಮಿನಿ ಲಾಗು ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾಕಂದರೆ ನನಗೆ ಹುಷಾರಿರಲಿಲ್ಲ, ಸ್ವಲ್ಪ ವಾಯ್ಸ್ ಕೆಟ್ಟೋಗಿತ್ತು, ಹಾಗಾಗಿ ವಾಯ್ಸ್ ನೋಟ್ ಕೊಡ್ದಿರ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಭಾರತ್ ಹುಣ್ಣಿಮೆ ಹಿಂದಿನ ನೈಟೇ ನಾವು ಏನು ಗುಡ್ಡಕ್ಕೆ ಹೋಗಿದ್ವಿ, ಯಲ್ಲಮ್ಮ ಗುಡ್ಡಕ್ಕೆ ಹೋಗಿ ಅಲ್ಲಿ ತುಂಬ ರಶ್ ಇದ್ದಿದ್ದರಿಂದ ನಾವು ರೆಸ್ಟ್ ಮಾಡೋಕ್ಕೂ ಸಹಿತ ಹೋಗಲಿಲ್ಲ, ಡೈರೆಕ್ಟಾಗಿ ಸ್ನಾನಕ್ಕೆ ಹೋದ್ವಿ. ಎಣ್ಣೆ ಹೊಂಡಕ್ಕೆ ಹೋಗಿ ಸ್ನಾನ ಸಹಿತ ಮಾಡಿಕೊಂಡು ಅಲ್ಲಿಂದ ನಾವು ಏನು ಅಲ್ಲಿ ಇಲ್ಲಿ ಸುಮ್ಮನೆ ಕುತ್ಕೊಳ್ಳೋದೇನು, ದರ್ಶನಕ್ಕೆ ನಿಂತ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಪರಶುರಾಮ ಅಲ್ಲೇ ಇದ್ದಿದ್ದರಿಂದ ಪರಶುರಾಮಂಗೆ ಒಂದು ನಮಸ್ಕಾರ ಮಾಡಿಕೊಂಡು ಅಲ್ಲಿಂದ ಮತ್ತೆ ಕಾಯೆಲ್ಲ ತಗೊಂಡು ಯಲ್ಲಮ್ಮ ತಾಯಿಯ ದರ್ಶನಕ್ಕೆ ನಾವು ಸಹಿತ ನಿಂತ್ವಿ. ಆ್ಯಂಡ್ ಏನಂತಂದರೆ ಅಷ್ಟು ಮಿಡ್ ನೈಟ್ ಹನ್ನೆರಡು ಗಂಟೆಯಲ್ಲಿ ನಾವು ಸ್ನಾನ ಮಾಡಿಕೊಂಡು ದರ್ಶನಕ್ಕೆ ನಿಂತ್ರು ತುಂಬ ಅಂದರೆ ತುಂಬ ರಶ್ ಇತ್ತು. ಅಂದರೆ ಭಾರತ್ ಹುಣ್ಣಿಮೆ ಅನ್ನೋದು ಯಲ್ಲಮ್ಮ ತಾಯಿಯ ಜಾತ್ರೆ ಅಂತಲೇ ಲೆಕ್ಕಾಚಾರ ಆಗುತ್ತೆ. ಆ್ಯಂಡ್ ಜಾತ್ರೆ ಅಂತಂದರೆ ಅಮ್ಮಂಗೆ ತೇರಿರಲ್ಲ, ಬಟ್ ಏನು ಜೋಗಮ್ಗಳು ಆಗಲಿ, ಪಡ್ಲಗಿ ತುಂಬುವಂಥವ್ರಾಗಲಿ, ದೇವ್ರನ್ನ ಹೊತ್ಕೊಂಡು ಮೆರವಣಿಗೆ ಮಾಡೋರಾಗಲಿ ತುಂಬ ಅಂದರೆ ತುಂಬ ಜನ ಬಂದಿರ್ತಾರೆ. ಎಲ್ಲೆಲ್ಲಿಂದನೋ ಮಹಾರಾಷ್ಟ್ರ ಕಡೆಯಿಂದ ಎಲ್ಲ ಬಂದಿರ್ತಾರೆ. ಬೆಳಗ್ಗೆ ಹೊತ್ತು ನಾವು ದರ್ಶನಕ್ಕೆ ನಿಂತ್ಕೊಂಡು ದರ್ಶನ ಮಾಡ್ತೀವಿ ಅಂತಂತಂದರೆ ನಾವು ಇಡೀ ದಿವಸ ದರ್ಶನ ಮಾಡೋಕ್ಕೆ ನಿಂತ್ಕೊಂಡ್ರು ಸಹಿತ ಅಮ್ಮನ ದರ್ಶನ ಸಿಗೋದು ಅಷ್ಟು ಸುಲಭ ಅಲ್ಲ. ಹಾಗಾಗಿ ನಾವು ರಾತ್ರಿನೇ ದರ್ಶನಕ್ಕೆ ನಿಂತು ಎಷ್ಟು ಒಂದು ಒಂದು ಗಂಟೆಗೇನೋ ದರ್ಶನಕ್ಕೆ ನಿಂತ್ವಿ. ನಾವು ಆಚೆ ಬರೋಷ್ಟೊತ್ತಿಗೆ ಐದು ಗಂಟೆ ಆಗಿತ್ತು. ಹಾಗೂ ಅಂದರೆ ಒಂಥರ ನಾವು ಅಮ್ಮನ ದರ್ಶನ ಮಾಡಿದ್ದು ನಮಗೂ ಸಹಿತ ಸಮಾಧಾನ ಅನ್ನಿಸ್ತು. ಆ್ಯಂಡ್ ನಿಂತ್ಕೊಂಡು ದರ್ಶನ ಮಾಡಿ ಆರಾಮ್ಸೆ ಹೊರಗಡೆ ಬಂದ್ವಿ. ನಾವು ಕೂಡ ಬಂದ ಕೂಡಲೇ ಹೊರಗಡೆ ನಾವು ಹಾಗೆ ಜಮದಗ್ನಿಗೂ ಹೋಗಿ ಅಲ್ಲೂ ನಮಸ್ಕಾರ ಮಾಡಿ ತುಂಬ ಅಂದರೆ ಬೆಳಗಿನ ಜಾವ ಐದು ಐದೂವರೆ ಆಗಿತ್ತೇನೋ ನಾವು ಹೊರಡಬೇಕಾಗಿತ್ತು. ಆ್ಯಂಡ್ ಹೆಂಗೂ ಎಲ್ಲ ಮುಗೀತಲ್ಲ, ಮತ್ತೆ ನಾವು ಮನೆಗೆ ಬಂದಮೇಲೆ ಊರಿಗೆ ಹೋಗೋದಿತ್ತು. ಹಾಗಾಗಿ ನಾವು ಅಲ್ಲಿಂದ ಹೊರಟ್ವಿ. ಬಸ್ ಇರಲಿಲ್ಲ, ಹಾಗಾಗಿ ನಾವು ಅಲ್ಲಿಂದ ರಿಕ್ಷಾ ಮಾಡಿಕೊಂಡು ಬಂದ್ವಿ. ಆಮೇಲೆ ಬಂದಮೇಲೆ ನರಗುಂದ್ಲಿಂದ ನಾವು ಬಸ್ಸಲ್ಲಿ ಬಾಗಲಕೋಟೆಗೆ ಬಂದು ಮತ್ತು ಮನೇಲೆಲ್ಲ ಪೂಜೆ ಮುಗಿಸಿ ಸ್ನಾನ ಎಲ್ಲ ಮಾಡಿಕೊಂಡು ಮತ್ತು ನಾವು ಊರ ಕಡೆಗೆ ಹೊರಟ್ವಿ. ಸ್ವಲ್ಪ ಹೊತ್ತು ರೆಸ್ಟ್ ಎಲ್ಲ ಮಾಡಿಕೊಂಡು ಊರ ಕಡೆಗೆ ಹೊರಟಿದ್ದು. ಆಫ್ಟರ್ನೂನ್ ಎರಡು ಗಂಟೆಗೇನೋ ನಾವು ಊರ ಕಡೆಗೆ ಬ ಹೊರಟಿದ್ದು. ಬರೋಷ್ಟೊತ್ತಿಗೆ ತ್ರೀ ತರ್ಟಿ ಆಗಿತ್ತು. ಬರೋಷ್ಟೊತ್ತಿಗೆ ನಮ್ಮ ಅತ್ತೆ ಆಲ್ರೆಡಿ ಎಲ್ಲ ಅಡುಗೆ ಎಲ್ಲ ರೆಡಿ ಮಾಡಿ ಜೋಗಪ್ಪಂಗೂ ಸಹಿತ ಹೇಳಿದರು. ಅವರು ಬಂದರು, ಬಂದು ನಮಗೆ ಬೇವಿಳಿಸಿದ್ರು. ಇದೇ ರೀತಿ ನಮ್ಮ ಮನೇಲಿ ಬೇವಿಳಿಸೋದು ಅಂತ ಹೇಳೋದು. ಆಮೇಲೆ ಎಲ್ರಿಗೂ ಸಹಿತ ನೀರು ಹಾಕ್ತಾರೆ. ಎಲ್ಲರೂ ಕೈಕಾಲು ಮುಖ ತೊಳ್ಕೊಂಡು ಒಳಗಡೆ ಹೋಗಿ ಪಡ್ಲಗಿ ತುಂಬಿರೋ ಪ ಇದನ್ನು ಏನು ಪೂಜೆ ಮಾಡಿರ್ತೀವಲ್ಲ ಪಡ್ಲಗಿಗೆ, ಅದನ್ನು ಮತ್ತೆ ಒಳಗಡೆ ಇನ್ನೂ ಒಂದು ಲಕ್ಷ್ಮೀ ಪೂಜೆನೂ ಮಾಡಿರ್ತಾರೆ. ಅದೆರಡಕ್ಕೂ ಸಹಿತ ಆರತಿ ಮಾಡಿ ನಮಸ್ಕಾರ ಮಾಡಿ ಕಾಯಿ ಹೊಡ್ಕೊಂಡು ಕಾಯಿ ಹೊಡಿತಾರೆ. ಆ್ಯಂಡ್ ಹೋಗಿ ಎಲ್ಲರೂ ಸಹಿತ ನಮಸ್ಕಾರ ಮಾಡಿ ಏನು ಆರತಿ ಎಲ್ಲ ಮಾಡಿದ್ವಿ ಒಬ್ಬೊಬ್ಬರಾಗೇ. ಆಮೇಲೆ ಒಳಗಡೆ ಇರೋ ಲಕ್ಷ್ಮೀ ಪೂಜೆ ಮಾಡಿದ್ವಿ. ಹೊರಗಡೆ ಪಡ್ಲಗಿ ಮತ್ತು ಜೋಗಪ್ಪಂಗೆ ನಾವು ಪೂಜೆ ಮಾಡಿದರೆ ಒಳಗಡೆ ನಾವು ಲಕ್ಷ್ಮಿಗೆ ಅಂತ ಅಂದ್ಬಿಟ್ಟು ಮಾಡ್ತೀವಿ. ಅಂದರೆ ಎಲ್ಲಮ್ಮನ್ನ ಪ್ರತಿಷ್ಠಾಪನೆ ಮಾಡಿದಾಗೆ ಲೆಕ್ಕ ಅದು ಒಳಗಡೆ. ಸೊ ಒಳಗಡೆನೂ ಹೋಗಿ ನಾವು ಪೂಜೆ ಎಲ್ಲ ಮಾಡಿ ಏನು ಏನು ಪ್ರಸಾದ ಇಟ್ಟಿರ್ತೀವಿ, ಪಡ್ಲಗಿಲಿ ಇಟ್ಟಿರೋದನ್ನು ಜೋಗಪ್ಪ ತೊಗೊಂಡೋಗ್ತಾರೆ. ಆ್ಯಂಡ್ ಒಳಗಡೆ ಏನು ಇಟ್ಟಿರ್ತೀವಿ ಅದನ್ನು ನಾವು ಶಿಷ್ಟೆ ಅಂತಂದ್ಬಿಟ್ಟು ಸೊ ಸ್ವಲ್ಪ ಎಲ್ಲರೂ ಪ್ರಸಾದವಾಗಿ ತಗೋತೀವಿ. ಅಲ್ಲೂ ಸಹಿತ ಕಾಯಿ ಒಡೆದು ತೀರ್ಥ ಎಲ್ಲ ತಗೊಂಡು ಎಲ್ಲರೂ ಒಬ್ಬೊಬ್ಬರಾಗೇನೆ ಪ್ರಸಾದನೂ ಸಹಿತ ತಗೊಂಡ್ವಿ. ಎಲ್ಲರದು ಮುಗಿಸ್ಕೊಂಡು ಆಮೇಲೆ ಎಲ್ಲರೂ ಊಟ ಎಲ್ಲ ಮಾಡಿಕೊಂಡು ಏನು ಆಮೇಲೆ ಒಂದು ಸ್ವಲ್ಪ ಹೊತ್ತು ಕೂತಿದ್ದು ಏನು ಈ ಸತಿ ಏನಂದರೆ ನಮಗೆ ನಮ್ಮ ಅಜ್ಜಿ ಮಿಸ್ ಆದರು ಅಲ್ಲಿ, ಯಾಕಂದರೆ ಅವ್ರಿಗೆ ಹುಷಾರಿಲ್ಲ, ಹಾಗಾಗಿ ಬಾಗಲಕೋಟೆಯಲ್ಲಿದ್ದಾರೆ, ಅವ್ರು ಬಂದಿರಲಿಲ್ಲ. ಸೊ ನಾವುಗಳೇ ನಮ್ಮ ಅತ್ತೆದಿರು ನಮ್ಮ ಮಾವದಿರು ಇದ್ರಲ್ಲ, ಅವರೆಲ್ಲರೂ ಸೇರಿ ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ರಿಟರ್ನ್ ಬಾಗಲಕೋಟೆಗೆ ಹೊರಟ್ವಿ. ಬಾಗಲಕೋಟೆಗೆ ಬರೋಷ್ಟೊತ್ತಿಗೆ ಹತ್ತು ಗಂಟೆ ಆಗೋಗಿತ್ತು. ನಾವು ಏನಂದರೆ ನಮ್ಮದು ಓನ್ ಗೂಡ್ಸ್ ವೆಹಿಕಲ್ ಇತ್ತಲ್ಲ, ದೊಡ್ಡ ಗಾಡಿ, ಹಾಗಾಗಿ ನಾವು ಮೂರು ಜನ ಅಂತ ಅಂದ್ಬಿಟ್ಟು ಆ ವೆಹಿಕಲ್ನ ತೊಗೊಂಡೋಗಿದ್ವಿ. ಸೊ ನೈಟ್ ಲೇಟ್ ಆದರೂ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಹೊರಟ್ವಿ. ಆ್ಯಂಡ್ ಇದು ಈ ದಿನದ ಮಿನಿ ಲಾಗ್ ಆಗಿತ್ತು. ಅದು ಏನಂದರೆ ತುಂಬ ಲೇಟಾಗಿ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ, ನನಗೆ ಹುಷಾರಿರಲಿಲ್ಲ. ಸೊ ಹಾಗಾಗಿ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಯಾರು ಬೇಜಾರು ಮಾಡ್ಕೋಬೇಡಿ. ಆ್ಯಂಡ್ ಈ ಲಾಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನೆಕ್ಸ್ಟ್ ಲಾಗ್ ಜೊತೆ ನಿಮಗೆ ಸಿಗ್ತೀನಿ. Thank you so much.